ಎಲ್ರಿಗೂ ನಮಸ್ಕಾರ ರೀ. ಈಗಂತೂ ಚಾಟ್ಸ್ಗಳಿಗೆ ಏನೂ ಕಡಿಮೆ ಇಲ್ಲ ತಂದು ಹೇಳ್ಬೋದು. ಈ ಕಾಲದಾಗ ಆ ಚಾಟ ಈ ಚಾಟ ತಂದು ಭಾಳ ಥರ ಅದಾವು. panipuri, ಬುಟ್ಟಿ ಚಾಟ, ಅದು ಇದು ಅಂತಂದು. ಇವತ್ತು ನಾ ಬುಟ್ಟಿ ಚಾಟ ಮತ್ತು ಕೋನ್ ಚಾಟ ತಂದು ಮಾಡಾಕತ್ತೇನಿ. ಅದ ಭಾಳ ಟೇಸ್ಟಿ ಆಗಿರ್ತೈತಿ ಮತ್ತು ಭಾಳ ರುಚಿಕರವಾಗಿರ್ತೈತಿ. ನಿಪ್ಪಟ್ಟು ಮಸಾಲ ಗಿಪ್ಪಟ್ಟು ಮಸಾಲ ಅನ್ನೋದೆಲ್ಲ ಅದ್ರ ಮುಂದೆ ಏನೂ ಅಲ್ಲ ತಂದು ಹೇಳ್ಬೋದು. ಅಷ್ಟು ರುಚಿ ಆಗ್ತೈತಿ. ಆದ್ರೆ ಮಾಡಕ್ಕೆ ಟೈಮ್ ತಗೋತೈತಿ. ಇದನ್ನ ನೀವು ಒಂದ್ಸಲ ತಿಂದ್ರೆ ಬೇರೆ ಚಾಟ್ಗಳ ಕಡೆ ನೋಡಂಗೂ ಇಲ್ಲ. ಈಗ ಇದನ್ನ ಹೆಂಗೆ ಮಾಡೋದತ್ತಂದ ನೋಡ್ಕೊಂಡು ಬರ್ರಿ. ಈ ಚಾಟ್ ಮಾಡಕ್ಕೆ ಫಸ್ಟಕ್ಕೆ ನಾ ಅರ್ಧ ಕಪ್ ಅಕ್ಕಿ ಹಿಟ್ಟು ತೊಗೊಂಡೇನಿ. ಹಂಗೆ ಒಂದು ಕಾಲು ಕಪ್ ಅಷ್ಟು ಕಡ್ಲೆ ಹಿಟ್ಟು ಮತ್ತು ಎರಡು ಸ್ಪೂನಷ್ಟು ಮೈದಾ ಹಿಟ್ಟು ತೊಗೊಂಡೇನಿ. ಸ್ವಲ್ಪ ಕೊತ್ತಂಬರಿ ತೊಗೊಂಡೇನಿ, ಅಚ್ಚ ಖಾರದ ಪುಡಿ ಮತ್ತು ಮ್ಯಾಗಿ ಮಸಾಲ, ಎರಡು ಈರುಳ್ಳಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇನಿ, ಒಂದು ಟೊಮೆಟೊ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ, ಒಂದು ಪೂ ಸ್ಪೂನಷ್ಟು ಅಜ್ವಾನ್ ತೊಗೊಂಡೇನಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್ ತೊಗೊಂಡೇನಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಂಗೆ ಚಾಟ್ ಮಸಾಲ ತೊಗೊಂಡೇನಿ, ಮತ್ತು ಒಂದು ನಿಂಬೆಹಣ್ಣು ಇಟ್ಕೊಂಡೇನಿ ಹೋಳೆ, ಮತ್ತು ಒಂದು ಸ್ವಲ್ಪ ಮೊಸರು ತೊಗೊಂಡೇನಿ, ಹಂಗೆ ಸೇವ್ ತೊಗೊಂಡೇನಿ. ಇದಿಷ್ಟು ಮಾಡ್ಕೊಳಕ್ಕೆ ಬೇಕಾಗುವ ಸಾಮಗ್ರಿಗಳ. ಈಗ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಅಕ್ಕಿ ಹಿಟ್ಟು ಏನಿತ್ತಲ್ಲ ಅದನ್ನು ಒಂದು ಬೌಲಿಗೆ ಹಾಕ್ಕೊಳತೇನಿ. ಕಾಲು ಕಪ್ ಅಷ್ಟು ಕಡ್ಲೆ ಹಿಟ್ಟು ಏನು ತೊಗೊಂಡಿದ್ನಿ ಅದನ್ನೂ ಹಾಕ್ಕೊಂಡೇನಿ. ಅದ್ರ ಜೊತೆಗೆ ಏನು ಎರಡು ಸ್ಪೂನಷ್ಟು ಮೈದಾ ಹಿಟ್ಟು ತೊಗೊಂಡಿದ್ನಿಲ್ಲ ಅದನ್ನೂ ಮಿಕ್ಸ್ ಮಾಡ್ಕೊಳತೇನಿ. ಇದನ್ನು ನೀವು ಬೇಕಿದ್ರೆ ಜಾಸ್ತಿನೂ ಮಾಡ್ಕೋಬೋದು. ನಾನು ನಿಮ್ಗೆ ತೋರಿಸೋ ಸಂಬಂಧ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ತೊಗೊಂಡೇನಿ. ಆದ್ರೆ ಪ್ರಮಾಣ ಎಲ್ಲನೂ ಸೇಮ್ ರೀತಿ ತೊಗೊಳ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತೇನಿ ಹಿಟ್ಟಿಗೆ. ಇವಾಗ ಏನೈತಲ್ಲ ಅಜ್ವಾನ್ ಏನು ತೊಗೊಂದೀವಲ್ಲ ಅದನ್ನೂ ಹಾಕೊಳ್ಳೋನು. ಹಂಗೆ ಅಜ್ವಾನ ಭಾಳ ತೊಗೊಂಡೇನಿ, ಹಾಗಾಗಿ ಸ್ವಲ್ಪ ಹಾಕ್ಕೊಳತ್ತೇನಿ. ನೀವು ಜಾಸ್ತಿ ಹಿಟ್ಟು ತೊಗೊಂಡ್ರೆ ಪೂರ್ತಿ ಹಾಕ್ಕೋಬೋದು. ನಾ ಇಲ್ಲಿ ಹಿಟ್ಟು ಅದು ಸ್ವಲ್ಪ ತೊಗೊಂಡಿರೋದ್ರಿಂದ ಸ್ವಲ್ಪ ನಮ್ಮ ಹಾಕ್ಕೊಂಡೇನಿ. ಈಗೇನೈತಿ ಏನು ಉಳ್ಕಿದ್ದು ಮಸಾಲೆಗಳು ಇದ್ದಿಲ್ಲ, ಚಾಟ್ ಮಸಾಲ ಮತ್ತು ಧನಿಯಾ ಪೌಡರ ಹಂಗನ ಗರಂ ಮಸಾಲ ಅದನ್ನೂ ಹಾಕೊಳತ್ತೇನಿ. ಇದಕ್ಕೆ ನೀವು ಬೇಕಿದ್ರೆ ಸ್ವಲ್ಪ ಪುಟಾಣಿ ಹಿಟ್ಟಿದ್ರೆ ಅದನ್ನೂ ಹಾಕೋಬೋದು. ಸ್ವಲ್ಪ ಎಣ್ಣೆ ಕಾಸ್ಕೊಂಡಿದ್ನಿ, ಅದ್ರಾಗಿಂದ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಇದಕ್ಕೆ ಹಾಕೊಳತ್ತೇನಿ. ಇವಾಗ ಎಣ್ಣೆ ಹಾಕೊಳ್ಳೋದ್ರಿಂದ ಏನಾಗ್ತತಪ್ಪ ಅಂದ್ರೆ ಏನು ನಾವು ಕೋನ್ಗಳು ಮಾಡ್ತೀವಲ್ಲ ಅಥವಾ ಬುಟ್ಟಿ ಮಾಡ್ತೀವಲ್ಲ ಅದು ಭಾಳ ಕ್ರಿಸ್ಪಿಯಾಗಿ ಆಗ್ತೈತಿ ಮತ್ತು ಹಂಗನ ಪಳ್ಳು ಆಗ್ತಾವ, ಇಲ್ಲಾಂದ್ರೆ ಗಟ್ಟಿಯಾಗಿ ಬಿಡ್ತಾವ, ಪಳ್ಳು ಆಗಂಗಿಲ್ಲ, ಬಾಯಾಗ ಮುರಿಯಂಗಿಲ್ಲ. ಹಾಗಾಗಿ ಎಣ್ಣೆ ಒಟ್ಟು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ಸ್ವಲ್ಪ ಕಾದಿದ್ದ ಎಣ್ಣೆ ಹಾಕ್ಕೊಂಡೇನಿ. ಒಬ್ರೊಬ್ರು ಸೋಡಾ ಅದನ್ನು ಹಾಕೋತಾರ, ಆದ್ರೆ ಅದು ಅಷ್ಟೊಂದು ಚಲೋ ಅನ್ಸಂಗಿಲ್ಲ ಮತ್ತು ಟೇಸ್ಟು ಹಾಳಾಗ್ತೈತಿ ಅದ್ರದ್ದು. ಹಾಗಾಗಿ ಎಣ್ಣೆ ಕಾಸ್ಕೊಂಡು ಹಾಕೊಳ್ಳೋದ್ರಿಂದ ಅದು ಚಲೋ ಆಗ್ತೈತಿ. ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊಳತ್ತೇನಿ ಕೈಲೇ. ಏನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು, ಇಲ್ಲ ಸ್ವಲ್ಪ ಗಟ್ಟಿ ಕಲಿಸ್ಕೊಂಡ್ರೂ ಸಾಕು. ಈಗ ಇದನ್ನೆಲ್ಲನೂ ಕಲಿಸಿ ಒಂದು ತಾಟ್ ಮುಚ್ಚಿ ನಾನು ಇಟ್ಕೋತೀನಿ.
ಇವಾಗ ಒಂದು ಐದು ನಿಮಿಷ ಬಿಟ್ಟು ಏನದು ಹಿಟ್ಟು ಮಾಡಿ ಇಟ್ಕೊಂಡಿನಿ, ಅದನ್ನು ಉಳಿ ಮಾಡ್ಕೊಂಡು ಚಪಾತಿ ಲಗತೆ ಲಟ್ಟಿಸ್ಕೊಳತೇನಿ. ಇದನ್ನು ಚಪಾತಿ ಗತೆ ಗುಂಡ್ಕ ಲಟ್ಟಿಸ್ಕೋಕಿತ್ತ ಸ್ವಲ್ಪ ಉದ್ದಕ್ಕೆ ಲಟ್ಟಿಸ್ಕೋತನು, ಯಾಕಂದ್ರೆ ನಾವು ಕೋನ್ ಗತೆ ಇದನ್ನು ಶೇಪ್ ಮಾಡೋದ್ರಿಂದ ಇದು ಈಸಿ ಆಗ್ತೈತಿ. ಹಂಗಾಗಿ ನಾವು ಉದ್ದಕ್ಕೆ ಲಟ್ಟಿಸ್ಕೊಳತೇನಿ. ಇವಾಗ ಇದನ್ನು ಕಟ್ ಮಾಡ್ಕೊಳತೇನಿ. ಆದಷ್ಟು ಇದನ್ನು ನೀವು ತೆಳ್ಳಗೆ ಲಟ್ಟಿಸ್ಕೋರಿ, ದಿಪ್ಪ ಲಟ್ಟಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ದಿಪ್ಪ ಲಟ್ಟಿಸ್ಕೊಳ್ಳೋದ್ರಿಂದ ಕರಿಯುವಾಗ ಬೇಗ ಕಟ್ಟಕ್ಕಾಗಂಗಿಲ್ಲ. ಹಾಗಾಗಿ ದಿಪ್ಪಂಗೆ ಲಟ್ಟಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಆದಷ್ಟು ತೆಳ್ಳಗನ್ನ ಲಟ್ಟಿಸ್ಕೊರಿ. ಇವಾಗ ಅದ್ರಾಗೂ ಮತ್ತು ಭಾಗಗಳು ಮಾಡ್ಕೊಂಡೇನಿ. ಈಗ ಇದನ್ನು ಕೋನ್ ಶೇಪಿಗೆ ಮಡಿಚ್ಕೊಳತೇನಿ. ನೋಡ್ರಿ ಯಾವ ರೀತಿ ಆಗತ್ತಾವತ್ತಂದ. ಏನು ಕೋನ್ ಐಸ್ ಕ್ರೀಮ್ ಬರ್ತಾವಲ್ಲ ಆ ಥರ ಕೋನ್ ಶೇಪ್ನ್ಯಾಗ ಮಡಿಚ್ಕೊಂಡೇನಿ. ಇವಾಗ ಮಿಕ್ಕಿರೋನು ಸೇಮ್ ಇದೇ ರೀತಿನ ಮಾಡಿ ಇಟ್ಕೋತೂನು. ಈಗ ಕೋನ್ ಶೇಪ್ನ್ಯಾಗ ಏನು ಮಾಡ್ಕೊಂಡು ಇಟ್ಕೊಂಡಿದೀವಲ್ಲ ಅವನ್ನ ಎಣ್ಣೆಯಾಗ ಕರ್ಕೊಳತೇನಿ. ಇವನ್ನ ಆದಷ್ಟು ಲೋ ಫ್ಲೇಮ್ನ್ಯಾಗ ಇಟ್ಟು ಕರೀರಿ ಮತ್ತು ಸ್ವಲ್ಪ ಜಾಸ್ತಿ ಹೊತ್ತು ಕರೀರಿ, ಹಾಗಾಗಿ ಅವ ಕ್ರಿಸ್ಪಿಯಾಗಿ ಆಗ್ತಾವ. ಹಂಗೆ ತಂದೇನು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ, ಇದು ಬೇಗ ಬೇಗನ ಕರಿತಾವ. ಯಾಕಂದ್ರೆ ನಾವು ತೆಳ್ಳಗೆ ಲಟ್ಸಿರ್ತೀವಲ್ಲ, ಹಾಗಾಗಿ ಬೇಗ ಬೇಗ ಆಗ್ತಾವ ತಂದು ಹೇಳ್ಬೋದು. ಇವಾಗ ಇವಾಗ ಕರಿಯತ್ತಾವು ನೋಡ್ರಿ, ಕಲರ್ ಹೆಂಗೆ ಚೇಂಜ್ ಆಗ್ಯಾವು, ಗೋಲ್ಡನ್ ಬ್ರೌನ್ ಕಲರಿಗೆ ಬಂದಾವು. ಇವ ಕರಿದ ಬಳಕ ಏನು ಕಲರ್ ಚೇಂಜ್ ಆಗ್ತಾವಲ್ಲ ಅವಾಗ ಇವನ್ನ ತಕೊಳತೇನಿ. ನೋಡ್ರಿ ಹೆಂಗಾಗ್ಯಾವ ತಂದ, ಕಲರ್ ಅದು ಚೇಂಜು ಆಗ್ಯಾವ ಮತ್ತು ನಿಮ್ಗೆ ಗೊತ್ತು ಆಗ್ತೈತಿ ನೋಡಿದ ತಕ್ಷಣ ಕರ್ದಾವ ತಂದ. ಈಗ ಎಲ್ಲಾನು ಇದೇ ರೀತಿ ಕರ್ಕೊಂಡ ಇಟ್ಕೋತನು. ಇವಾಗ ಕೋನ್ ಚಾಟಿಗೆ ಬೇಕಾಗಿರೋ ಸ್ಟಫಿಂಗ್ ರೆಡಿ ಮಾಡ್ಕೊಂಡು ಬರ್ರಿ. ಒಂದು ಬೌಲಿಗೆ ಈರುಳ್ಳಿ ಹಾಕೊಂಡನಿ, ಹಂಗನ ಟೊಮೆಟೊ ಏನು ಸಣ್ಣಗೆ ಹೆರಿಚಿಟ್ಕೊಂಡಿದ್ದೀವಲ್ಲ ಅದನ್ನೂ ಹಾಕ್ಕೊಳ್ಳತ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ತೊಗೊಂಡ ಅದನ್ನೂ ಹಾಕ್ಕೊಳ್ಳತ್ತೀನಿ. ಇವೆಲ್ಲನೂ ಆದಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊರಿ. ಎಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀರಿ ಅಷ್ಟು ಟೇಸ್ಟ್ ಚಂದ ಕೊಡ್ತೈತೆ ಅಂತಂದು ಹೇಳ್ಬೋದು. ಇವಾಗ ಇದಕ್ಕೆ ಸ್ವಲ್ಪ ನಿಂಬೆ ಹಣ್ಣಿನ ರಸ ಹಾಕ್ಕೊಳ್ಳತ್ತೇನಿ. ಇದನ್ನಂತೂ ಸ್ಕಿಪ್ಪ ಮಾಡಕ್ಕೆ ಹೋಗ್ಬೇಡ್ರಿ, ಇದು ಅಡಿಷ್ನಲ್ ಟೇಸ್ಟ್ ಕೊಡ್ತೈತಿ. ಹಂಗೆ ನಾವು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳತ್ತೇನಿ, ಮತ್ತು ಗರಂ ಮಸಾಲ ಹಾಕ್ಕೊಳ್ಳತ್ತೇನಿ, ಮತ್ತು ಚಾಟ್ ಮಸಾಲ ಹಾಕ್ಕೊಂಡೇನಿ. ಹಂಗನ ಇದಕ್ಕೆ ಸ್ವಲ್ಪ ಮ್ಯಾಗಿ ಮಸಾಲ ಏನು ಇರ್ತೈತಲ್ಲ ಅದನ್ನೂ ಹಾಕ್ಕೊಳ್ಳತ್ತೇನಿ. ಮ್ಯಾಗಿ ಮಸಾಲಾನು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಅದು ಅಡಿಷ್ನಲ್ ಟೇಸ್ಟ್ ಕೊಡ್ತೈತಿ. ನಿಂಬೆಹಣ್ಣ ಮತ್ತು ಈ ಮ್ಯಾಗಿ ಮಸಾಲ ಭಾಳ ಟೇಸ್ಟ್ ಕೊಡ್ತೈತಿ ಅಂತಂದು ಹೇಳ್ಬೋದು. ಈಗ ಇದನ್ನೆಲ್ಲಾನು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳತ್ತೇನಿ. ಇದು ಮಿಕ್ಸ್ ಮಾಡ್ಕೊಂಡ ತಕ್ಷಣ ನಮ್ಮ ಸ್ಟಫಿಂಗ ರೆಡಿ ಆಗೈತಿ. ಇವಾಗ ನಮ್ಮ ಮೇನ್ ಕೋರ್ಸ್ ಏನೈತಿ ಅದನ್ನು ರೆಡಿ ಮಾಡ್ಕೊಂಡು ಬರ್ರಿ. ಇದನ್ನೇನೈತಿ ನಾ ಬುಟ್ಟಿಗತೆನೂ ಒಂದು ಮಾಡಿಟ್ಕೊಂಡೇನಿ. ಬುಟ್ಟಿ ಚಾಟ್ ಮಾಡ್ತಾರಲ್ಲ ಹಂಗೆ ಒಂದು ಬಟ್ಲ ತೊಗೊಂಡ ಅದಕ್ಕೆ ಎಲ್ಲ ಹಿಟ್ಟನ್ನ ಹಿಂಗೆ ಒತ್ಕೊಂಡ ಅದನ್ನು ಎಣ್ಣೆಗಿಟ್ಟ ಕರ್ಕೊಂಡೇನಿ ಬಟ್ಟಲು ಸಮೇತ. ಹಾಗಾಗಿ ಎಷ್ಟು ಚಂದಂಗೆ ಬಿಟ್ಟೈತಿ. ಆಮೇಲೆ ಈಗ ಇದೇನೈತಿ ಸ್ವೀಟ್ ಚಟ್ನಿ ಐತಿ, ಇದನ್ನು ನಾ ಹಳಿ ವಿಡಿಯೋದಾಗ ತೋರಿಸ್ಕೊಟ್ಟೇನಿ. ಅದ್ರ ಲಿಂಕ ನಿಮ್ಗೆ ಡಿಸ್ಕ್ರಿಪ್ಷನ್ ಒಳಗೆ ಇರ್ತೈತಿ ನೋಡ್ರಿ. ಹಂಗನ ಸ್ವೀಟ್ ಚಟ್ನಿ ಅಂತೂ ಅಡಿಷ್ನಲ್ ಟೇಸ್ಟ್ ಕೊಡ್ತೈತೆ ಅಂತಂದು ಹೇಳ್ಬೋದು. ಯಾವ ಚಾಟ್ಗಳಿಗೂ ಸ್ವೀಟ್ ಚಟ್ನಿ ಆಲ್ಮೋಸ್ಟ್ ಮಿಕ್ಸ್ ಮಾಡ್ದೇನ ಹಾಕಿರ್ತಾರು. ಈಗ ಸ್ವಲ್ಪ ಮೊಸರು ಹಾಕ್ಕೊಳತ್ತೇನಿ. ಮೊಸರು ಬೇಕಿದ್ರೆ ನೀವು ಸ್ಕಿಪ್ಪು ಮಾಡ್ಬೋದು.
ಇವಾಗ ನಾವು ಏನು ಮಸಾಲೆ ಅದು ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ ಅದನ್ನೂ ಹಾಕೊಳತೇನಿ. ಹಂಗೆ ಮ್ಯಾಗ ಸ್ವಲ್ಪ ಸೇವ್ ಏನು ತೊಗೊಂಡಿರ್ತೀವಿ ಅವನ್ನ ಹಾಕೊಳತೇನಿ. ಜೀರೋ ಸೇವ್ ಬೇಕಿದ್ರೆ ತೊಗೋಬೋದು, ಅಥವಾ ನಿಮ್ಮ ಮನ್ಯಾಗ ಯಾವ ಸೇವ್ ಇರ್ತಾವ ಅವ್ನ ತೊಗೊಂಡ ಹಾಕೋರಿ. ಮತ್ತು ಚುಮ್ಮರಿ ಇದ್ರೆ ಚುಮ್ಮರಿನೂ ನೀವು ಬೇಕಿರ ಹಾಕೋಬೋದು. ಹಂಗನ ಕೋನ್ ಸೇಪ್ ಏನು ಮಾಡಿ ಇಟ್ಕೊಂಡಿದ್ನಿ ಅವನು ತೊಗೊಂಡ ಈಗ ಅದಕ್ಕೂ ಸ್ವಲ್ಪ ಸ್ವೀಟ್ ಚಟ್ನಿ ಮತ್ತು ಮೊಸರು ಹಂಗೆ ಅದನ್ನು ಹೆಂಗೆ ಸ್ಟಫಿಂಗ್ ಮಾಡ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಹಾಕೊಳತ್ತೇನಿ. ಈ ಸ್ವೀಟ್ ಚಟ್ನಿ ಅಂತೂ ಭಾಳ ಮಸ್ತ್ ಟೇಸ್ಟ್ ಕೊಡ್ತೈತೆ ಅಂತಂದು ಹೇಳ್ಬೋದು. ಸ್ವೀಟ್ ಚಟ್ನಿನೂ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರ ಲಿಂಕ ಡಿಸ್ಕ್ರಿಪ್ಷನ್ದಾಗ ಐತಿ ನೋಡ್ರಿ ಅದು ವಿಡಿಯೋನ, ಅವಾಗ ಗೊತ್ತಾಗ್ತತಿ ಹೆಂಗೆ ಮಾಡೋದು ಈ ಸ್ವೀಟ್ ಚಟ್ನಿ ಅಂತ. ಈಗ ಇದಕ್ಕೂ ಸ್ಟಫಿಂಗ ಅದೇ ರೀತಿ ಮಾಡ್ಕೊಂಡ ಇಟ್ಕೊಳತೇನಿ. ಮಿಕ್ಕಿರೋ ಕೋನ್ಗಳ್ನು ಇದೇ ರೀತಿ ರೆಡಿ ಮಾಡಿ ಇಟ್ಕೊಂಡೇನಿ. ಹಂಗನ ಇವಾಗ ನೋಡ್ರಿ ನಮ್ಮ ಚಾಟ ರೆಡಿ ಆಗೈತಿ. ಇದಂತೂ ಭಾಳ ಶೀಮಿ ಆಗ್ತೈತೆ ಅಂತಂದು ಹೇಳ್ಬೋದು. ನಾಲ್ಗಿಗೆ ಬಾಯಿಗೆ ಅಂತೂ ಹಬ್ಬ ಅಂತಂದು ಹೇಳ್ಬೋದು ಈ ಚಾಟ್ ತಿಂದ್ರೆ. ಆ ಕೋನ ಮತ್ತು ಬುಟ್ಟಿ ಏನು ಮಾಡಿಟ್ಟನ್ಲೆ ಅದಂತೂ ಕ್ರಿಸ್ಪಿಯಾಗಿ ಅದ್ರ ಟೇಸ್ಟ ಭಾರಿ ಐತಿ. ಅದನ್ನ ಹಂಗೆ ತಿಂದ್ರೂ ಶೀಮಿ ಆಗಿರ್ತಾವು. ನಿಮಗೆ ಇದೆಲ್ಲ ಮಾಡಕ್ಕೆ ಇಷ್ಟ ಇಲ್ಲಾಂದ್ರೂ ಬರೀ ಕರ್ಕೊಂಡ ಅವನ್ನ ಅಷ್ಟೂ ತಿನ್ಬೋದು, ಅದು ಕೂಡ ಅಷ್ಟ ರುಚಿಯಾಗಿರ್ತೈತಿ. ಮತ್ತು ಈಗೇನು ಮೊಸರು ಮತ್ತು ಚ ಸ್ವೀಟ್ ಚಟ್ನಿ ಹಾಕೇನಿ, ಅದು ಅಡಿಷ್ನಲ್ ಟೇಸ್ಟ್ ಕೊಡ್ತೈತಿ ಅದಕ್ಕೆ. ಹಂಗೆ ನಾವು ಉಪ್ಪು ಖಾರ ಮತ್ತು ಚಾಟ್ ಮಸಾಲ ಆಗಿರ್ಬೋದು, ನಾವು ಮ್ಯಾಗಿ ಮಸಾಲ ಹಾಕಿದ್ದೀವಿ. ಮತ್ತು ಅದಕ್ಕೆ ನಿಂಬೆಹಣ್ಣು ಏನು ಹಿಂಡಿರ್ತೀವಿ ಅದ್ರದ್ದು ಎಲ್ಲ ಸೇರಿ ಬಾಯಿಗೆ ಒಂದು ಹಬ್ಬ ತಂದ ಹೇಳ್ಬೋದು, ಅಷ್ಟು ಚಲೋ ಆಗ್ತೈತಿ. ಸ್ವಲ್ಪ ಹಂಗೆ ನಮ್ಮ ಮ್ಯಾಗ ಮತ್ತೊಂದು ಸಲ ಸ್ವಲ್ಪ ಚಾಟ್ ಮಸಾಲ ಅದು ಹಾಕೊಂಡೇನಿ. ಈ ಕೋನ್ ಚಾಟ್ ಅಂತೂ ಭಾರಿ ಇರ್ತೈತೆ ಅಂತಂದು ಹೇಳ್ಬೋದು. ನಮ್ಮ ಮನ್ಯಾಗಂತೂ ಎಲ್ಲರೂ ಇಷ್ಟಪಟ್ಟು ತಿಂದೀವಿ. ನನಗೆ ಅನ್ಸಾಕತ್ತಿತ್ತು ಯಾಕರೆ ಕಡಿಮೆ ಮಾಡಿದ್ನಪ್ಪ, ಜಾಸ್ತಿ ಮಾಡಬೇಕಿತ್ತು ಅಂತಂದು. ಇರಲಿ ಬಿಡ್ರಿ, ಮುಂದಿನ ಸಲ ಇನ್ನೊಂದು ಸಲ ನಾ ಜಾಸ್ತಿ ಮಾಡ್ಕೊಂಡು ತಿಂತನು. ಹಂಗನ ನೀವು ಮಾಡಿ ತಿನ್ನೋದು ಮಾತ್ರ ಮರಿಬೇಡ್ರಿ. ನಮ್ಮ ವಿಡಿಯೋಗಳಿಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡ್ರಿ. Thanks ರೀ ನಮ್ಮ ವಿಡಿಯೋ ನೋಡಿದ್ದಕ್ಕೆ.